ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಮನೇಲಿ ಸೂಪರ್ ಡೂಪರ್ ಆಗಿರುವಂತಹ ಚಾಕ್ಲೇಟ್ ಕೇಕ್ ರೆಸಿಪಿನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊಟ್ಟೆನ ಬಳಸದೆ ಈ ಕೇಕ್ ರೆಸಿಪಿನ ಮಾಡಿದ್ದೀನಿ. ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ನಮ್ಮ ಮನೇಲಂತೂ 1 kg ಕೇಕನ್ನ ಒಂದೇ ದಿನದಲ್ಲಿ ಖಾಲಿ ಮಾಡಾಕಿದ್ರು, ಅಷ್ಟು ರುಚಿಯಾಗಿತ್ತು. ಖಂಡಿತ ನಿಮಗೂ ಕೂಡ ಇಷ್ಟ ಆಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈಗ ವಿಡಿಯೋ ಶುರು ಮಾಡೋಣ ಬನ್ನಿ. ಮೊದಲಿಗೆ ಕಾಲು ಕಪ್ನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಅದಕ್ಕೆ ಮುಕ್ಕಾಲು ಕಪ್ನಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಹಾಗೆ 2 ಟೇಬಲ್ ಸ್ಪೂನಷ್ಟು ವೆನಿಲಾ ಎಸೆನ್ಸ್ನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ನಿಮಿಷನಾದರೂ ಸ್ಪ್ಯಾಚುಲಾಯಿಂದ ಅಥವಾ ವಿಸ್ಕರಿಂದ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಬೇಡ ಅಂದರೆ ಬೆಣ್ಣೆನೂ ಕೂಡ ಬಳಸ್ಬೋದು. ಅದನ್ನು ಕೂಡ ಕಾಲು ಕಪ್ನಷ್ಟು ರೂಮ್ ಟೆಂಪರೇಚರಲ್ಲಿ ಇಟ್ಬಿಟ್ಟು ಕರಗಿಸ್ಬಿಟ್ಟು ಹಾಕ್ಕೊಳ್ಳಿ. ಎಣ್ಣೆ ಜೊತೆ ಸಕ್ಕರೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಜರಡಿಗೆ 1 ಕಪ್ನಷ್ಟು ಮೈದಾ ಹಿಟ್ಟು, ಕಾಲು ಕಪ್ನಷ್ಟು cocoa powder, 1 table spoon baking powder ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊಂಡು ಕ್ಲೀನಾಗಿ ಜರಡಿ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಗಂಟು ಬರಲ್ಲ ನಾವು ಮಾಡೋ ಕೇಕ್ನಲ್ಲಿ. ಈಗ ಅದನ್ನು ಒಂದ್ಸರಿ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಈಗ ಡ್ರೈ ಅನ್ನಿಸ್ತಿದೆಯಲ್ಲ, ಆ ಕಾರಣಕ್ಕೆ ನಾನು 1 ಕಪ್ನಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಆದರೆ ಒಂದೇ ಸಾರಿ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋತಾ ಇರಿ. ಒಬ್ಬೊಬ್ಬರು ಕಪ್ ಅಳತೆ ಒಂದೊಂದು ರೀತಿಲಿರುತ್ತೆ, ಹಾಗಾಗಿ ಮೈದಾ ಹಿಟ್ಟು ಕೆಲವು ಸಾರಿ ಜಾಸ್ತಿ ಕಡಿಮೆ ಈ ರೀತಿ ಹಾಕ್ಬೋದು. ಹಾಗಾಗಿ ಹಾಲನ್ನು ನೋಡಿಕೊಂಡು ನೀವು ಬಳಸಬೇಕಾಗತ್ತೆ. ಒಂದೇ ಸಾರಿ ಹಾಕ್ಬಿಟ್ರೆ ತೀರು ತೆಳು ಆಗಿಬಿಡುತ್ತೆ, ಚೆನ್ನಾಗಾಗಲ್ಲ. ನೋಡಿ, 1 ಕಪ್ ಹಾಲಲ್ಲಿ ಇನ್ನು 2ರಿಂದ 3 ಟೇಬಲ್ ಸ್ಪೂನಷ್ಟು ಉಳಿದಿತ್ತು. ಈ ರೀತಿ ಇರಬೇಕಾಗತ್ತೆ ಕನ್ಸಿಸ್ಟೆನ್ಸಿ. ನೋಡ್ತಾ ಇರ್ಬೋದು, ಈ ಕನ್ಸಿಸ್ಟೆನ್ಸಿಲಿ ಇರಬೇಕಾಗತ್ತೆ ನಾವು ಮಾಡೋ ಕೇಕು. ಅಂಟಿಲ್ಲದೆ ಇರೋ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಪಕ್ಕಕ್ಕಿಡಿ. ಈಗ ಕೇಕ್ ಮೋಲ್ಡಿಗೆ ಒಂದು ಬಟರ್ ಪೇಪರ್ನ ಹಾಕ್ಕೊಂಡು ಎಣ್ಣೆನ ಸರಕೋತಾ ಇದ್ದೀನಿ. ಅದಕ್ಕೆ ರೆಡಿಯಾಗಿರುವಂತಹ ಬ್ಯಾಟರ್ನ ಹಾಕ್ಕೊಂಡು 4 ಸರಿ ಹಾಗೆ ಕುಟ್ಬಿಟ್ಟು 10 ನಿಮಿಷ ಪ್ರೀ ಹೀಟ್ ಆಗಿರುವಂಥ ಓವನ್ಗೆ 35ರಿಂದ 40 ನಿಮಿಷ ಬೇಕಾಗೋಕ್ಕೆ ಇಟ್ಕೋತಾ ಇದ್ದೀನಿ. ಕೇಕ್ ಬೇಕಾಗೋ ಟೈಮ್ನಲ್ಲೇ ಒಂದು ಪಾತ್ರೆಗೆ ನೀರನ್ನ ಕುದಿಯೋಕೆ ಇಟ್ಟಿದ್ದೆ. ಅದ್ರ ಮೇಲೆ ಇನ್ನೊಂದು ಪಾತ್ರೆನ ಇಟ್ಬಿಟ್ಟು ಅದಕ್ಕೆ 100 mlನಷ್ಟು ಹೆವಿ ಕ್ರೀಮ್ನ ಹಾಕ್ಕೊಂಡು ಅದಕ್ಕೆ 100 ಗ್ರಾಮ್ನಷ್ಟು ಡಾರ್ಕ್ ಚಾಕ್ಲೇಟ್ನ ಹಾಕ್ಕೊಂಡು ಅದನ್ನು ಕರಗಿಸ್ಕೊತಾ ಇದ್ದೀನಿ. ಇದನ್ನು ಡಬಲ್ ಬಾಯ್ಲಿಂಗ್ ಮೆಥಡ್ ಅಂತ ಅಂತಾರೆ. ನಿಮಗೆ ಡಾರ್ಕ್ ಚಾಕ್ಲೇಟ್ಸ್ ಎಲ್ಲ ಬೇಕಿಂಗ್ ಐಟಮ್ಸ್ನ ಮಾರ್ತಾರಲ್ಲ, ಆ ಅಂಗಡಿಗಳಲ್ಲಿ ಸಿಗುತ್ತೆ. ಈಗ ನೋಡಿ, ಚೆನ್ನಾಗಿ ಕರಗಿದೆ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಬಟರ್ನ ಹಾಕೋತಾ ಇದ್ದೀನಿ. ಬಟರ್ ಹಾಕೋದ್ರಿಂದ ಅದಕ್ಕೆ ಚಾಕ್ಲೇಟ್ ಸಾಸ್ಗೆ ಒಂದು ಒಳ್ಳೆ ಶೈನಿಂಗ್ ಬರುತ್ತೆ. ಈ ರೀತಿ ರನ್ನಿಂಗ್ ಕನ್ಸಿಸ್ಟೆನ್ಸಿಲಿ ಇರಬೇಕಾಗತ್ತೆ ಸಾಸು. ಇದನ್ನು ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ಬಿಟ್ಬಿಡಿ. ಕೂಲ್ ಆಗೋ ಟೈಮಿಗೆ ನಾನು ಕೇಕ್ ಬೀಟರ್ಗೆ 1 ಕಪ್ನಷ್ಟು ವಿಪ್ಪಿಂಗ್ ಕ್ರೀಮ್ನ ಹಾಕೋತಾ ಇದ್ದೀನಿ, ನಾನ್ ಡೈರಿ ವಿಪ್ಪಿಂಗ್ ಕ್ರೀಮು. ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಸಕ್ಕರೆ ಪುಡಿನ ಹಾಕ್ಕೊಂಡು ಬೀಟ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಈ ರೀತಿ ಸ್ಟ್ಯಾಂಡ್ ಬೀಟರ್ ಇಲ್ಲ ಅಂದರೆ ಹ್ಯಾಂಡ್ ಬೀಟರ್ ಕೂಡ ಸಿಗುತ್ತೆ, ಅದರಲ್ಲೂ ಕೂಡ ಚೆನ್ನಾಗಾಗುತ್ತೆ.
ಇದು ಚೆನ್ನಾಗಿ ಬೀಟ್ ಆಗಬೇಕು. ಒಂದು 10 ನಿಮಿಷನಾದರೂ ಚೆನ್ನಾಗಿ ಬೀಟ್ ಮಾಡ್ಕೋಬೇಕಾಗತ್ತೆ. ಒಂದು 10 ನಿಮಿಷ ಚೆನ್ನಾಗಿ ಬೀಟ್ ಮಾಡಿದ ನಂತರ 2 ಟೇಬಲ್ ಸ್ಪೂನ್ನಷ್ಟು ಚಾಕ್ಲೇಟ್ ಸಾಸ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಚಾಕ್ಲೇಟ್ ಸಾಸ್ನ ಹಾಕ್ಕೊಂಡು ಮತ್ತೆ ಒಂದೆರಡು ನಿಮಿಷ ಈ ರೀತಿ ಬೀಟ್ ಮಾಡ್ಕೋತಾ ಇದ್ದೀನಿ. ವಿಪ್ಪಿಂಗ್ ಕ್ರೀಮ್ನ ಎಲ್ಲಿ ತನಕ ಬೀಟ್ ಮಾಡಬೇಕು ಅಂದರೆ ಅದು ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಇರಬಾರ್ದು. ಬೌಲ್ನ ಮಗ್ಚಿದ್ರೂ ಕೂಡ ಅದು ಚೆಲ್ಲಬಾರ್ದು, ಆ ಕನ್ಸಿಸ್ಟೆನ್ಸಿಲಿ ಇರಬೇಕಾಗತ್ತೆ. ನೋಡ್ತಾ ಇರ್ಬೋದು, ಸ್ಪೈಕ್ಸ್ ರೀತಿಲಿ ಬರುತ್ತೆ ನಿಲ್ಲಿಸಿದಾಗ. ಕೇಕ್ ಬೇಕಾಗೋ ಟೈಮ್ನಲ್ಲೇ ಫ್ರಾಸ್ಟಿಂಗು ಮತ್ತು ಚಾಕ್ಲೇಟ್ ಸಿರಪ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಕೇಕ್ ಆಗಿದ ನಂತರ ಅದ್ರ ಮೇಲೆ ಡೆಕೋರೇಟ್ ಮಾಡೋದು ಬಹಳ ಈಸಿ. ಕೇಕ್ನು ಕೂಡ ಬೇಕಿಗಿಟ್ಟು 40ರಿಂದ 45 ನಿಮಿಷ ಆಗಿತ್ತು. 35 ನಿಮಿಷ ಆದಮೇಲೆ ಒಂದ್ಸರಿ ತೆಗೆದ್ಬಿಟ್ಟು ಟೂತ್ ಪಿಕ್ಕರ್ನ ಇನ್ಸರ್ಟ್ ಮಾಡಿ ನೋಡಿ, ಅದು ಕ್ಲಿಯರಾಗಿ ಬರಲಿಲ್ಲ ಅಂದರೆ ಇನ್ನೊಂದು 5 ನಿಮಿಷ ಚೆನ್ನಾಗಿ ಬೇಕ್ ಮಾಡ್ಕೊಳ್ಳಿ. ಕ್ಲಿಯರಾಗಿ ಬಂದರೆ ಅದನ್ನು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಟ್ಬಿಡಿ. ಬೌಲ್ಗೆ 2 ಟೇಬಲ್ ಸ್ಪೂನ್ ಸಕ್ಕರೆ ಹಾಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಕರ್ಗಕ್ಕೆ ಇಟ್ಬಿಡಿ. ಈಗ ಕೇಕ್ ಕೂಡ ಕಂಪ್ಲೀಟಾಗಿ ತಣ್ಣಗಾಗಿದೆ. ಅದನ್ನು ಒಂದು ಪ್ಲೇಟಿಗೆ ಮಗ್ಚಿಬಿಟ್ಟು ಟಿಶ್ಯೂ ಪೇಪರ್ನ ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಮೇಲ್ಗಡೆ ಸ್ವಲ್ಪ ಉಬ್ಬಿದೆಯಲ್ಲ, ಹಾಗಾಗಿ ಲೆವೆಲ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನಿಲ್ಲಿ ಡಬಲ್ ಲೇಯರ್ ಮಾಡ್ತಾ ಇರೋದ್ರಿಂದ ಇದನ್ನು ಇನ್ನೊಂದು ಭಾಗದಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಈ ಲೇಯರ್ನ ಸ್ವಲ್ಪ ಲೆವೆಲ್ ಮಾಡ್ಕೋತಾ ಇದ್ದೀನಿ. ಅದನ್ನು ಅರ್ಧ ಮಾಡ್ಕೋತಾ ಇದ್ದೀನಿ, 2 ಪೀಸಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಯೂಶ್ವಲ್ ಆಗಿ ಬೇಕ್ರಿಲೆಲ್ಲ ಒಂದು ಕಾರ್ಡ್ಬೋರ್ಡ್ ಮೇಲೆ ಟಾಪಿಂಗ್ನೆಲ್ಲ ಮಾಡಿ ರೆಡಿ ಮಾಡಿ ಕೊಡ್ತಾರೆ. ನನ್ನ ಹತ್ರ ಕಾರ್ಡ್ಬೋರ್ಡ್ ಇಲ್ಲದೆ ಇರೋ ಕಾರಣ ಒಂದು ಪ್ಲೇಟಿಗೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಲೇಯರ್ನ ಪ್ಲೇಟಿಗೆ ಇಟ್ಕೊಂಡು ಅದ್ರ ಮೇಲೆ ರೆಡಿ ಮಾಡಿ ಇಟ್ಕೊಂಡಿದ್ದಂಥ ಶುಗರ್ ಸಿರಪ್ನ ಹಾಕೋತಾ ಇದ್ದೀನಿ. ಅದ್ರ ಮೇಲೆ ಫ್ರೋಸ್ಟಿಂಗ್ನ ಹಾಕೋತಾ ಇದ್ದೀನಿ. ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ವಿಪ್ಡ್ ಕ್ರೀಮಿಂದ ಮಾಡಿರೋಂಥ ಫ್ರೋಸ್ಟಿಂಗ್ನ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತಿಕ್ನೆಸ್ಸಿಗೆ ನೀವು ಫ್ರೋಸ್ಟಿಂಗ್ನ ರೆಡಿ ಮಾಡ್ಕೊಬೋದು. ಕ್ಲೀನಾಗಿ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ಇನ್ನೊಂದು ಲೇಯರ್ನ ಹಾಕೋತಾ ಇದ್ದೀನಿ. ಇದ್ರ ಮೇಲೂ ಕೂಡ ಅದೇ ರೀತಿ ಶುಗರ್ ಸಿರಪ್ನ ಹಾಕೋತಾ ಇದ್ದೀನಿ. ನೀವು ಈ ರೀತಿ ಸ್ಪೂನಿಂದನಾದರೂ ಹಾಕೋಬೋದು ಅಥವಾ ಬ್ರಷ್ ಥರ ಇದ್ದರೆ ಬ್ರಷಿಂದನೂ ಕೂಡ ಹಾಕೋಬೋದು. ಅದ್ರ ಮೇಲೂ ಕೂಡ ಈ ರೀತಿ ಫ್ರೋಸ್ಟಿಂಗ್ನ ಗಾರ್ನಿಷ್ ಮಾಡ್ಕೋತಾ ಇದ್ದೀನಿ. ಬೇಕಿಂಗ್ ಇಕ್ವಿಪ್ಮೆಂಟ್ಸ್ ಎಲ್ಲ ಬೇಕಿಂಗ್ ಐಟಮ್ಸ್ ಮಾರ್ತಾರಲ್ಲ ಆ ಅಂಗಡಿಲಿ ಸಿಗುತ್ತೆ, ಅಥವಾ ನಿಮಗೆ ಆನ್ಲೈನಲ್ಲೂ ಕೂಡ ನೀವು ಆರ್ಡ್ರ್ ಮಾಡ್ಕೊಬೋದು. ಇದನ್ನೆಲ್ಲ ನಾನು ಆನ್ಲೈನಲ್ಲೇ ತರಿಸ್ಕೊಂಡಿದ್ದೆ. ಈಗ ಇದನ್ನು ಸುತ್ತಲೂ ಕೂಡ ನಾನು ಅದೇ ಫ್ರಾಸ್ಟಿಂಗ್ನ ಹಾಕಿ ರೆಡಿ ಮಾಡ್ಕೋತಾ ಇದ್ದೀನಿ. ಡೆಕೋರೇಷನ್ನ ನೀವು ಯಾವ ರೀತಿನಾದರೂ ಮಾಡ್ಕೊಬೋದು. ನಂತರ ಈ ರೀತಿ ಲೆವೆಲ್ ಮಾಡ್ಕೋತಾ ಇದ್ದೀನಿ ಸುತ್ತ ನಾನು. ಈ 1 kg ಕೇಕ್ನೇ ನಾವು ಬೇಕ್ರಿಲಿ ತೊಗೋತೀವಿ ಅಂದರೆ ಕಡಿಮೆ ಅಂದರೂ 500ರಿಂದ 600 ರುಪೀಸ್ ಆಗುತ್ತೆ. ಮನೇಲೆ ಎಷ್ಟು ಈಸಿಯಾಗಿ ಮಾಡ್ಕೊಬೋದಲ್ವ. ಈಗ ಪೈಪಿಂಗ್ ಬ್ಯಾಗ್ನ ತುದೀಲಿ ಸ್ವಲ್ಪ ಕಟ್ ಮಾಡಿಕೊಂಡು ಅದನ್ನು ಒಂದು ಲೋಟಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಅದ್ರ ಒಳಗೆ ರೆಡಿ ಮಾಡ್ಕೊಂಡಿದ್ದಂಥ ಚಾಕ್ಲೇಟ್ ಸಾಸ್ನ ಹಾಕೋತಾ ಇದ್ದೀನಿ. ಅದ್ರ ಮೇಲೂ ಕೂಡ ನೀವು ಯಾವ ರೀತಿನಾದರೂ ನೀವು ಗಾರ್ನಿಷ್ ಮಾಡ್ಕೊಬೋದು. ಚಾಕ್ಲೇಟ್ ಸಿರಪ್ಪು ಮನೇಲೆ ಎಷ್ಟು ಈಸಿಯಾಗಿ ಮಾಡ್ಕೊಬೋದಲ್ವಾ. ಈ ಸಿರಪ್ ಒಂದು ಮಾಡ್ಕೊಂಬಿಟ್ರೆ ನೋಡಿ ಕೇಕ್ ಮೇಲೆ ಎಷ್ಟು ಚೆನ್ನಾಗಿ ನಾವು ಡೆಕೋರೇಟ್ ಮಾಡ್ಕೊಬೋದು ಅಂತ.
ಇದನ್ನು ಹಾಕ್ಕೊಂಡು ನಾನು ಹಾಗೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಚಾಕ್ಲೇಟ್ ಪೇಸ್ಟ್ರಿ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಪ್ರತಿಯೊಬ್ಬರು ಇಷ್ಟಪಡ್ತಾರೆ. ಅದನ್ನು ಮನೇಲೇ ಎಷ್ಟು ಸುಲಭವಾಗಿ ಮಾಡ್ಕೊಬೋದಲ್ವ? ನಾನು ಉಳಿದಿದ್ದಂತಹ ಚಾಕ್ಲೇಟ್ ಸಿರಪ್ನಲ್ಲೂ ಕೂಡ ಸೈಡಲ್ಲೂ ಕೂಡ ಡೆಕೋರೇಟ್ ಮಾಡಿಕೊಂಡೆ. ಹಾಗೆ ವಿಪ್ಡ್ ಕ್ರೀಮ್ ಕೂಡ ಇನ್ನೂ ಜಾಸ್ತಿನೇ ಇತ್ತು, ಹಾಗಾಗಿ ಮೇಲೆ ಹಾಗೆ ಡೆಕೋರೇಟ್ ಮಾಡ್ಕೋತಾ ಇದ್ದೀನಿ. ಹಾಕೋ ಇಂಗ್ರೀಡಿಯೆಂಟ್ಸ್ನ ಕರೆಕ್ಟ್ ಪ್ರಮಾಣದಲ್ಲಿ ಹಾಕ್ಬಿಟ್ರೆ ಒಳ್ಳೆ ಪೇಸ್ಟ್ರೀಸ್ನ ನಾವು ಮನೇಲೇ ಮಾಡ್ಕೊಬೋದು. ಓವನ್ ಇಲ್ಲ ಅಂದರೆ ಕುಕ್ಕರಲ್ಲೂ ಕೂಡ ಕೇಕ್ನ ಮಾಡ್ಕೊಬೋದು. ಆ ರೆಸಿಪಿ ಏನಾದರೂ ಬೇಕು ಅಂದರೆ ಕಮೆಂಟ್ನಲ್ಲಿ ತಿಳಿಸಿ, ಖಂಡಿತ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಈಗ ಅದ್ರ ಮೇಲೆ ಹಾಗೆ ಗಾರ್ನಿಷ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಸಖತ್ತಾಗಿ ನಾವು ಕೇಕ್ನ ಮಾಡ್ಕೊಬೋದು, ಪೇಸ್ಟ್ರೀಸ್ನ ಮನೇಲಿ ಈಸಿಯಾಗಿ ಮಾಡ್ಕೊಬೋದು ಅಂತ. ಸಖತ್ ಟೇಸ್ಟಿಯಾಗಿರುವಂತಹ ಈ ಕೇಕ್ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching my video. Take care.